ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮಸ್ತ್ ಕನ್ನಡ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಜಿ ವಾಹಿನಿಯ ನಂಬರ್ ಒನ್ ಧಾರಾವಾಹಿ ಇರುವ ಮತ್ತು ಕನ್ನಡ ಕಿರುತೆರೆಯ ಮೊದಲ ಸ್ಥಾನದಲ್ಲಿರುವ ಧಾರಾವಾಹಿ ಎಂದರೆ ಅದು ಅಮೃತಧಾರೆ ಧಾರಾವಾಹಿಯಾಗಿದೆ. ಇಲ್ಲಿ ಜೀವನ್ ಪಾತ್ರವು ಇದೀಗ ಬದಲಾವಣೆಯನ್ನ ಕಂಡಿದೆ. ಅಷ್ಟಕ್ಕೂ ಈ ಪಾತ್ರ ಬದಲಾವಣೆ ಆಗಲು ಕಾರಣ ಏನು ಮತ್ತು ಈ ಪಾತ್ರವನ್ನು ಮಾಡಲು ಬಂದ ಹೊಸ ನಟ ಯಾರು ಎಂಬುದನ್ನು ಹಿಂದಿನ ವಿಡಿಯೋದಲ್ಲಿ ತೆಗೆದುಕೊಂಡು ಬರೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ಅಮೃತಧಾರೆ ಧಾರಾವಾಹಿಯನ್ನು ಇಷ್ಟಪಡುತ್ತಿದ್ದರೆ ಈ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ. ಟಿ ಆರ್ ಪಿಯಲ್ಲಿ ನಂಬರ್ ಒನ್ ಸ್ಥಾನದಲ್ಲಿರುವ ಅಮೃತಧಾರೆ ಧಾರಾವಾಹಿಯಲ್ಲಿ ಜೀವನ್ ಪಾತ್ರವು ಬದಲಾವಣೆಯನ್ನ ಕಂಡಿದೆ. ಈ ಹಿಂದೆ shashi hegde ಅವರು ಈ ಜೀವನ್ ಪಾತ್ರವನ್ನು ನಿರ್ವಹಿಸಿಕೊಂಡು ಹೋಗುತ್ತಿದ್ದರು. ಕಾರಣಾಂತರಗಳಿಂದ ಅವರು ಧಾರಾವಾಹಿಯಿಂದ ಹೊರಬಂದಿದ್ದು, ಅವರ ಜಾಗಕ್ಕೆ ಇದೀಗ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಈ ಹಿಂದೆ ಪ್ರಸಾರವಾಗುತ್ತಿದ್ದ ಗಂಡ ಹೆಂಡತಿ ಧಾರಾವಾಹಿಯಲ್ಲಿ ನಾಯಕರಾಗಿ ಕಾಣಿಸಿಕೊಂಡಿದ್ದ ಯಶವಂತ್ ಕುಮಾರ್ ಅವರು ಇಲ್ಲಿ ಜೀವನ್ ಪಾತ್ರವನ್ನ ಮುಂದುವರಿಸಿಕೊಂಡು ಹೋಗಲಿದ್ದಾರೆ. ಯಶವಂತ್ ಅವರು ಸಿನಿಮಾಗಳಲ್ಲಿ ನಾಯಕರಾಗಿಯೂ ಸಹಿತ ನಟನೆಯನ್ನ ಮಾಡಿದ್ದು ಕನ್ನಡ ಕಿರುತೆರೆಗೆ ಇವರು ಪರಿಚಿತವಾಗಿದ್ದಾರೆಂದೇ ಹೇಳಬಹುದು. ಆದರೆ ಜೀವನ್ ಪಾತ್ರವು ಬದಲಾವಣೆ ಆಗಿರುವುದಕ್ಕೆ ಪ್ರೇಕ್ಷಕರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಕತೆ ಒಳ್ಳೆಯ ರೀತಿ ಸಾಗುತ್ತಿರುವಾಗಲೇ ಪಾತ್ರದ ಬದಲಾವಣೆ ಆಗಿರುವುದು ಪ್ರೇಕ್ಷಕರಿಗೆ ಬೇಸರವನ್ನು ತರಿಸಿದೆ ಎಂದೇ ಹೇಳಬಹುದು. shashi hegde ಅವರು ಈ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿಕೊಂಡು ಹೋಗುತ್ತಿದ್ದರು. ಇದೀಗ ಈ ಪಾತ್ರ ಬದಲಾವಣೆ ಕಂಡಿರುವುದು ಅಮೃತಧಾರೆ ಧಾರಾವಾಹಿ ಪ್ರೇಕ್ಷಕರಿಗೆ ಬೇಸರವನ್ನು ಉಂಟು ಮಾಡಿದೆ ಎಂದೇ ಹೇಳಬಹುದು. ಈ ಪಾತ್ರದ ಬದಲಾವಣೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.